ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಭಾನುವಾರದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ.
ಮಳೆರಾಯ ಹಾಡೇಳು.
ಸ್ವಲ್ಪ ತಡವಾಗಿ ಬರ್ತಾ ಇದೆ ಸ್ನೇಹಿತರೆ, ನೋಡ್ಕೊಂಡ್ ಬನ್ನಿ.
ಹಾಂ, ಬಾ ಬಾ ಹಂಗಲ್ಲಮ್ಮ, ಬಾ ಬಾ ಮಳೆರಾಯ, ಬಾರದೇ ಇರದಿರು ಮಳೆರಾಯ. ಹ್ಞೂ, ಆಮೇಲೆ ಡ್ಯಾನ್ಸು. ಸುಜಿತ್ ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾನೆ. ಇವಾಗ ನಮ್ಮೂರಲ್ಲಿ ಮಳೆ ಬರ್ತಾ ಇದೆ, ನಿಮ್ಮೂರಲ್ಲಿ ಎಷ್ಟು ದಿನ ಮಳೆ ಬಂತು ಹೇಗೆ ಅಂತ ಹೇಳಿ. ಇವಾಗಂತೂ ಮಳೆ ಕಡಿಮೆ. ಇವಾಗ ಬಂದು ಟೈಮು 3:30. ಸಣ್ಣಗೆ ಸೋನೆ ಬರ್ತಾ ಇದೆ. ನಮ್ಮೂರಲ್ಲಿ ಹೇಗೆ ಮಳೆ ಬರ್ತಾ ಇದೆ ಅಂತ ತೋರಿಸೋಣ ಅಂತ ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೂಜಿ ಹಾಡು ಹೇಳ್ತಿದ್ದಾನೆ, ಬಾ ಬಾ ಮಳೆರಾಯ ನಮ್ಮ ಮನೆ ಗಿಡಕ್ಕೆ ನೀರಿಲ್ಲ ಅಂತ. ನೋಡಿ ಬಾಮ, ಇಷ್ಟೇ ಮಳೆ ಸಣ್ಣಗೆ ಅನಿತಾ ಇದೆ ಮಳೆ. ಇವತ್ತು ಬಂದು ಭಾನುವಾರ ಊಟ ಎಲ್ಲ ಆಯಿತು. ಊಟ ಬಂದು ಟೊಮೊಟೊ ಗೊಜ್ಜು, ಮುದ್ದೆ ಮತ್ತು ಎಗ್ ಬುರ್ಜಿ ಮಾಡಿದ್ದೀನಿ, ರೈಸು.
ಜನ ಎಲ್ಲ ಮಳೆ ಯಾವಾಗ ಬರುತ್ತಪ್ಪ ಅಂತ ಕಾಯ್ಕೊಂಡು ಕೂತಿದ್ರು. ಅಂದರೆ ಬೇರೆಯವ್ರು ಹೆಂಗೋ ಗೊತ್ತಿಲ್ಲ, ಖಂಡಿತ ನಾನಂತೂ ಯಾವಾಗ ಮಳೆ ಬರುತ್ತಪ್ಪ ಅಂತ ಕಾಯ್ತಾ ಕೂತಿದ್ದೆ. ನೋಡಿ, ನಮ್ಮ ಗಿಡಗಳೆಲ್ಲ ಪಳ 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 ಅಂತ ಲಕ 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 ಅಂತಿದ್ದಾವೆ. ಎಷ್ಟು ಚೆನ್ನಾಗಿ ಗಿಡಗಳಾಗ್ಬಿಟ್ಟಿದ್ದಾವೆ ಅಂತ. ನನಗಂತೂ ಮಳೆ ಬಂದಿದ್ದಂತೂ ಅಷ್ಟೇ ಖುಷಿ. ಸ್ವಲ್ಪ ಮಳೆ ಬಂದಾಗೆಲ್ಲ ಸ್ವಲ್ಪ ಹೊರಗಡೆ ಹೋಗಿ ನೆನೆದು ಕೂಡ ಬರ್ತಾಯಿದ್ದೀನಿ. ಇವಾಗ ಸೋನೆ ಬರ್ತಾ ಇದೆ. ನಮ್ಮ ಸುಜಿತಿನ ನೋಡ್ತಾ ಇದ್ದೀರಲ್ವ, ಒಳ್ಳೆ ಎಂಟರ್ಟೈನ್ಮೆಂಟು ನಮ್ಮ ಸುಜಿತ್ ಕೊಡ್ತಾನೆ. ಯಾಕೆ ಅಂತಂದರೆ ಮುಂದೆ ತೋರಿಸ್ತೀನಿ ನಿಮಗೆ.
ಬಂದ ಮಾಮ ಮೋಟ್ರ್ ಹಾಕೋಣ. ಸುಜ್ಜು ಹ್ಞೂ ಬಂತು.
ಅಯ್ಯಪ್ಪ, ಮನೆಯಲ್ಲಿ ಮನೆನ ನಾನು ಬೇಕು.
ಬಾ ಅಲ್ಲಿ ಮೋಟ್ರ್ ಹಾಕ್ ಹೋಗಲ್ಲಿ. ಹ್ಞೂ ಬಾಮ ಒಳಗೆ ಹೋಗೋಣ.
ಇನ್ನು ಸಂಜೆ ಆಗಿತ್ತಲ್ವ, ಟೀ ಕಾಫಿ ಎಲ್ಲ ಮಾಡಿಕೊಟ್ಟು TV ನೋಡ್ತಾ ಇದ್ದಾರೆ ನಮ್ಮ ಸುಜಿತ್. ನೋಡಿ ಸ್ನೇಹಿತರೆ, ಅಪ್ಪು ಸಾರ್ದು ಸಾಂಗ್ ಬಂದ್ಬಿಡ್ತು ಅಂತ ಅಂದರೆ ಏನು ಖುಷಿ ಆಗುತ್ತೆ ಅವನಿಗೆ ಅಂತ. ನಾನು ಸಾಂಗ್ನ ಪ್ಲೇ ಮಾಡ್ತಾ ಇಲ್ಲ, ಕಾಪಿರೈಟ್ ಕಾಲಮ್ಗೆ ಹೋಗುತ್ತೆ ಅಂತ.
ಇನ್ನು ಯಾವುದೇ ಫಿಲಮ್ ಸಾಂಗ್ ಬರಲಿ, ಯಾರೇ ಹೀರೋಗಳು ಬಂದರೆ ಅವನಿಗೆ ಇಷ್ಟ ಆಗೋದಿಲ್ಲ. ಪುನೀತ್ ಸರ್ದು ಸಾಂಗು ಫಿಲಮು ಬಂತು ಅಂತ ಅಂದರೆ ಅವನಿಗೆ ಎಷ್ಟು ಖುಷಿ ಅಂದರೆ ಅದು ಗೊತ್ತಿಲ್ಲ. ಎಲ್ಲ ಮಕ್ಕಳು ಅಷ್ಟೇನೋ, ಎಷ್ಟು ಮಕ್ಕಳು ಪುನೀತ್ ಸರ್ಗೆ ಫ್ಯಾನ್ಸು ಅಂತಂದರೆ ಅದೇನು ಅಟ್ರ್ಯಾಕ್ಟ್ ಮಾಡ್ತಾರೋ ಮಕ್ಕಳಿಗೆ ಗೊತ್ತಿಲ್ಲ. ಅವ್ರ ಫೇಸಲ್ಲಿ ಅವ್ರ ನಗುನ ನೋಡಿದ್ರೆ ಮಕ್ಕಳು ಅಷ್ಟು ಬೇಗ ಅಟ್ರ್ಯಾಕ್ಟ್ ಆಗಿಬಿಡ್ತಾರೆ. ಸುಜಿತ್ ಅಂತೂ ನೋಡಿ, ನೋಡ್ತಾ ಇದ್ದೀರಲ್ಲ ಅವ್ರು ಹೇಗೆ ಡ್ಯಾನ್ಸ್ ಮಾಡ್ತಾರೆ, ಅದನ್ನೆಲ್ಲ ನೋಡ್ಕೊಂಡು ಪ್ರತಿ ಸಾರಿ ಅಷ್ಟೇ ಅವ್ರ ಸಾಂಗ್ ಬಂದರೆ ಟಿವಿನಲ್ಲಿ ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ. ಪಕ್ಕಾ ಫ್ಯಾನು ಸುಜಿತ್ತು ಅಪ್ಪು ಸರ್ಗೆ ಅಂತಲೇ ಹೇಳ್ಬೋದು. ಮತ್ತು ನನಗೆ ಹೇಳ್ತಿದ್ದಾನೆ ಬಂದು, ಮಮ್ಮ ಅಪ್ಪು ಥರ ಬಟ್ಟೆ ಹಾಕು, ಬಟ್ಟೆ ನನಗೆ ಕೋಟ್ ಹಾಕು, ಇದನ್ನೆಲ್ಲ ಹೇಳ್ತಿರ್ತಾನೆ. ನೋಡಿ, ಅವನಿಗೆ ಅವರು ಅಂದರೆ ತುಂಬ ಇಷ್ಟ, ಅವ್ರ ಸಾಂಗ್ಗಳಂದರೆ ತುಂಬ ಇಷ್ಟ. ಎಲ್ಲ ನೋಡಿ ಬಟ್ಟೆ ಹಾಕು ನನಗೆ ಆ ಥರ ಅಂತ ಹೇಳ್ತಿದ್ದಾನೆ. ಅವ್ರದ್ದು ಯಾವಾಗಲೇ ಸಾಂಗ್ ಬಂದರೂ ಕೂಡ ಅವನು ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ ಅವ್ರು ನೋಡಿಕೊಂಡು. ಮತ್ತು ಇನ್ಯಾವುದೇ ಹಾಡು ಇನ್ಯಾವುದು ಬಂದರೂ ಕೂಡ ಅವನಿಗೆ ಇಷ್ಟ ಆಗಲ್ಲ. ಯಾಕೆಂದರೆ ನಾವು ಚಿಕ್ಕ ವಯಸ್ಸಿಂದ ಸುಜಿತ್ಗೆ ಅಪ್ಪು ಸಾರು ಆ್ಯಕ್ಟ್ ಮಾಡಿರೋಂತಹ ಚಿಕ್ಕ ವಯಸ್ಸಿನಲ್ಲಿ ಆ್ಯಕ್ಟ್ ಮಾಡಿರೋಂತಹ ಸಿನಿಮಾ ಸಾಂಗ್ಗಳೆಲ್ಲ ಅವನಿಗೆ ತೋರಿಸ್ತಾ ಇದ್ವಿ. ಹಾಗಾಗಿ ಅವನು ಅಷ್ಟು ಇಷ್ಟಪಡ್ತಾನೆ.
ಹಾಯ್, ನಮಸ್ಕಾರ ಎಲ್ರಿಗೂ, welcome back to my channel.
ಸಣ್ಣದ್ರಿಂದ ನೋಡ್ಕೊಂಡು ಬಂದಿದ್ದಾನೆ ಅವನು.
ನಾನು ಶ್ವೇತಾ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸೋಮವಾರ. ಸುಜಿತ್ ಸ್ಕೂಲ್ ಹತ್ರ ಹೋಗ್ತಾ ಇದ್ವಿ. ಕೆಲವೊಂದು ಡಾಕ್ಯುಮೆಂಟ್ಸ್ಗಳನ್ನ ಕೊಡಬೇಕಿತ್ತು, ಬರ್ತ್ ಸರ್ಟಿಫಿಕೇಟು ಈ ಥರದ್ದೆಲ್ಲ ಕೊಡಬೇಕಿತ್ತು. ಅವನಿಗೆ ಆಧಾರ್ ಕಾರ್ಡ್ಗೆ ಹಾಕಿದ್ವಿ, ಆದರೆ ಇನ್ನೂ ಕಾರ್ಡ್ ಬಂದಿಲ್ಲ. ಅಕ್ಲೈಮೆಂಟ್ ಮಾತ್ರ ಇದೆ, ಅದನ್ನೇ ಕೊಡಿ ಅಂತ ಹೇಳಿದ್ದಾರೆ. ಅಂದರೆ ಸಿಸ್ಟಮ್ಗೆ ಅಪ್ಡೇಟ್ ಮಾಡಬೇಕು, ಹಾಗಾಗಿ ಅದನ್ನೇ ಕೊಡಿ ಪರವಾಗಿಲ್ಲ ಅಂದರು. ನೆಕ್ಸ್ಟ್ ಮಂಡೇನೇ ಅವನಿಗೆ ಸ್ಕೂಲು, ಅದಕ್ಕೋಸ್ಕರ ಇವಾಗ ಹೊರಟಿದ್ದೀವಿ. ಇವ್ರದ್ದು ಯಾಕೋ ನಮ್ಮ ಮನೆಯವ್ರದ್ದು ಸ್ವಲ್ಪ ಹಲ್ಲು ಕ್ಲಿಯರ್ ಆಗಲಿಲ್ಲ, ನೋಡೋಣ ಏನಾದರೂ ಡಾಕ್ಟ್ರ್ ಸಿಕ್ಕಿದ್ರೆ ಅದು ತೋರಿಸ್ಕೊಂಬರೋಣ ಅಂತ ಹೊರಟಿದ್ದೀವಿ. ಬನ್ನಿ ಇವಾಗ ಹೋಗಿ ಬರೋಣ. ಇವತ್ತು ತಿಂಡಿ ಕ್ಯಾಪ್ಸಿಕಮ್ ರೈಸ್ ಬಾತ್ ಮಾಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ರೆಸಿಪಿನ ಶೇರ್ ಮಾಡ್ತೀನಿ, ಖಂಡಿತ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು. ತಿಂಡಿ ಎಲ್ಲ ಮುಗಿಸಿ, ಇವಾಗ ಮನೆ ಕೆಲಸ ಎಲ್ಲ ಮುಗಿಸಿ ನೋಡಿ ದೇವ್ರ ಪೂಜೆ ಕೂಡ ಆಯಿತು, ಹೊರಡ್ತಾ ಇದ್ದೀವಿ ಇವಾಗ. ಇವಾಗಲೇ ಪ್ಯಾಕ್ ಮಾಡು ಮಮ್ಮಿ, ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳ್ತಿದ್ದಾನೆ. <laughs> ಇವಾಗಲೇ ಹೊರಟ್ಬಿಟ್ಟಿದ್ದಾನೆ ಪಾಪ. ಇವಾಗೇನೋ ಜೋಶಲ್ಲಿ ಹೊರಟಿದ್ದಾನೆ. ನೆಕ್ಸ್ಟ್ ವೀಕ್ ಬಿಟ್ಮೇಲೆ ಏನು ಮಾಡ್ತಾನೋ ಗೊತ್ತಿಲ್ಲ. ಸಿಂಪಲಾಗಿ ಈ ಥರ ಒಂದು ಕುರ್ತಿ ವೇರ್ ಮಾಡಿದ್ದೀನಿ. ಬನ್ನಿ ಹೋಗ್ಬಿಟ್ಟು ಬರೋಣ.
ಭಾನುವಾರದ ಬ್ಲಾಗ್ ಜೊತೆಗೆ ಸೋಮವಾರದ ಬ್ಲಾಗ್ ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ನಾನು ಸೋಮವಾರ ಸುಜಿತ್ಗೆ ಸ್ವಲ್ಪ ಅಮೌಂಟ್ ಪೇ ಮಾಡೋದಿತ್ತು, ಅಂದರೆ ಸ್ಕೂಲ್ಗೆ ಅರ್ಧ ಕಟ್ಟಿ ಬಂದಿದ್ದೆ. ಬಟ್ ನಮ್ಮ ಸುಜಿತ್ಗಾಗಲಿ ರೋಹಿತ್ಗಾಗಲಿ, ರೋಹಿತ್ಗೂ ಅಷ್ಟೇ, ನಾವು ಯಾವತ್ತೂ ಅರ್ಧ ಕಟ್ಟಿ ಇನ್ನೊಂದು ಅರ್ಧ ಇನ್ನೊಂದು ಸಲ ಕಟ್ಟೋದು ಈ ಥರ ಎಲ್ಲ ನಾನು ಮಾಡೇ ಇಲ್ಲ. ಫುಲ್ ಅಮೌಂಟ್ ಪೇ ಮಾಡಿಬಿಡ್ತೀವಿ ಕಾಲೇಜ್ಗಾಗಲಿ ಸ್ಕೂಲ್ಗಾಗಲಿ. ಈ ಸಲ ಇನ್ನೂ ಸ್ಟಾರ್ಟಿಂಗ್ ಅಲ್ವಾ, ನನಗೆ ಸ್ಕೂಲ್ ಬಗ್ಗೆ ಇನ್ನೂ ಅಷ್ಟು ಗೊತ್ತಿಲ್ಲ, ನೋಡೋಣ ಅಂತ ಅರ್ಧ ಕಟ್ಟಿ ಬಂದಿದ್ದೆ.
ಹಲೋ ಸ್ನೇಹಿತರೆ, ಇವಾಗ ಸುಜಿತ್ನ ಸ್ಕೂಲ್ ಹತ್ರ ಕರ್ಕೊಂಡು ಹೋಗಿ ಬಂದ್ವಿ.
ಇವಾಗ ಹೋಗಿ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ.
ಅಂತಂದರೆ ಫುಲ್ ಅಮೌಂಟ್ ಎಲ್ಲ ಪೇ ಮಾಡಿ, ಕೆಲವೊಂದು ಡಾಕ್ಯುಮೆಂಟ್ಸು ಕೇಳಿದ್ರಲ್ವ, ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು ಇದೆಲ್ಲ, ಅದೆಲ್ಲ ಕೊಟ್ಟು ಸ್ಕೂಲಿಗೆ ಕಳಿಸ್ಬೇಕು ಅಷ್ಟೇ. ಸಾಂಬಾರೆಲ್ಲ ರೆಡಿ ಮಾಡಿಟ್ಟೋಗಿದ್ದೀನಿ. ಮಾಮೂಲಿ ನಿಮಗೆ ಗೊತ್ತೇ ಇದೆ, ಮುದ್ದೆ ಅನ್ನ ಎರಡು ಮಾಡ್ಕೊಬೇಕು, ಬಟ್ಟೆ ವಾಶ್ಗೆ ಹಾಕಬೇಕು, ನಂತರ ಬಟ್ಟೆ ಎಲ್ಲ ಎತ್ಕೊಂಬರ್ಬೇಕು. ಸ್ವಲ್ಪ ಬಿಸಿಲು ಕಡಿಮೆ ಇದ್ದಿದ್ದರಿಂದ ಸ್ವಲ್ಪ ಹೋಗಿ ಬರೋಕ್ಕೆ ಅಷ್ಟೊಂದೇನು ರಿಸ್ಕ್ ಅನ್ನಿಸ್ಲಿಲ್ಲ. ನಮ್ಮ ಮನೆಯವ್ರನ್ನ ಹಾಸ್ಪಿಟ್ಲಿಗೆ ತೋರಿಸೋಣ ಅಂದರೆ ವಾಕರೇ ತಂದಿಲ್ಲ ಇವರು. ಹಾಗೆ ಬಂದಿದ್ದಾರೆ. ಎಷ್ಟು ಹೇಳಿದ್ರು ಕೇಳಲ್ಲ, ನಾನು ಹೇಳಿದ್ರೆ ಎಷ್ಟು ಹೇಳಿದ್ರು ಕೇಳಲ್ಲ. ಹಾಗೆ ಬಂದಿದ್ದರು. ಡಾಕ್ಟ್ರು ನೋಡಿದ್ರು ಇದ್ದರು ಒಳಗಡೆ. ತೋರ್ಸೋಣ ಅಂತ ಅಂದರೆ ಒಳಗಡೆ ಹೋಗೋಕ್ಕೆ ವಾಕರ್ ತರದಲ್ಲೇ ಹಂಗೆ ಬಂದಿದ್ದಾರೆ. ಮಿಷಿನ್ ಬೇರೆ ಕೆಟ್ಟೋಗಿದೆಯಂತೆ, ಅಂದರೆ ಚೆಕಪ್ ಮಾಡೋಕ್ಕೆ ಮಿಷಿನೆಲ್ಲ ಇಟ್ಕೊಂಡಿರ್ತಾರಲ್ಲ ಅಲ್ಲಿ. ಇನ್ನು 3 ಡೇಸು ಬಿಟ್ಕೊಂಬನ್ನಿ, ಮಿಷಿನ್ ಬರೋವರೆಗೂ ಏನು ಮಾಡೋದಕ್ಕಾಗಲ್ಲ ಅಂತ ಅಂದರು. ಸರಿ ಅಂತ ಕರ್ಕೊಂಬಂದಿದ್ದೀವಿ. ಅಂದರೆ ಇವರು ಒಂದು ವೀಕ್ ಮುಂಚೆನೇ ಹೋಗಬೇಕಿತ್ತು. ಪೇಯ್ನ್ ಇದ್ಮೇಲೆ ಇವರು ಟ್ಯಾಬ್ಲೆಟ್ ತೊಗೊಳೋದು ಹಾಗೆ ಸುಮ್ಮನಾಗೋದು, ಟ್ಯಾಬ್ಲೆಟ್ ತಗೊಳ್ಳೋದು ಹಾಗೆ ಸುಮ್ಮನಾಗೋದು, ಹಿಂಗೆ ಮಾಡಿ ಮತ್ತೆ ಪೇಯ್ನ್ ಪೇಯ್ನ್ ಅಂತ ಏನು ಊಟ ತಿಂಡಿ ತಿಂತಾ ಇಲ್ಲ. ಒಬ್ಬರು ಸಿಸ್ಟರ್ ಹೇಳ್ತಾಯಿದ್ರು ಜ್ಯೂಸು ಮತ್ತು ಮಿಲ್ಕ್ ಶೇಕ್ ಎಲ್ಲ ಕೊಡಿ ಅಂತ. ಬರೀ ಲಿಕ್ವಿಡೇ ಕೊಟ್ಟರೆ ವೀಕಾಗಿ ಹೋಗ್ಬಿಡ್ತಾರೆ. ಚೆನ್ನಾಗಿ ಊಟ ಮಾಡಬೇಕು. ಮೊದಲೇ ನಾನ್ ವೆಜ್ ಪ್ರಿಯರು ನಮ್ಮ ಮನೆಯವರು. ನಾನ್ ವೆಜ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಚಿಕನ್ನು, ಮಟನ್ಗಿಂತ ಚಿಕನ್ ಇಷ್ಟ. ವಾರಕ್ಕೆ ಒಂದು ಸಲನಾದರೂ ಮಾಡಿಕೊಡ್ತೀವಿ, ಎಗ್ಗು ಈ ಥರದ್ದೆಲ್ಲ. ಬನ್ನಿ ಇವಾಗ ಹೋಗೋಣ, ಅಡುಗೆ ಮಾಡಬೇಕು. ಇವತ್ತು ಹೀರೆಕಾಯಿ ಬೇಳೆ ಹುಳಿ ಮಾಡಿದ್ದೀನಿ. ಬೆಳಗ್ಗೆ ಬಂದು ಹೇಳಿದ್ನಲ್ಲ ತಿಂಡಿ, ಕ್ಯಾಪ್ಸಿಕಮ್ ರೈಸ್ ಬಾತ್ ನಾನು ಮಾಡಿದ್ದೀನಿ. ಒಂದು ಡ್ರೆಸ್ ಕೂಡ ಸ್ಟಿಚಿಂಗ್ ಮಾಡೋದಿದೆ. ಸುಮಾರು ದಿವಸ ಆಯಿತು ಕಟ್ ಮಾಡಿಟ್ಟು. ಯಾವಾಗ ಸ್ಟಿಚ್ ಮಾಡ್ತೀನೋ ಏನೋ ಗೊತ್ತಿಲ್ಲ. ಇವತ್ತು ಪ್ಲ್ಯಾನ್ ಇದೆ, ನೋಡೋಣ. ಬನ್ನಿ ಇವಾಗ ಅಡುಗೆಗೆ. ನೋಡಿ, ಒಂದು ಕಡೆ ಮುದ್ದೆ, ಒಂದು ಕಡೆ ಅನ್ನ ಇಟ್ಟಿದ್ದೀನಿ.
ನಮ್ಮ ತಂದೆ ಮರಗೆಣಸು ತಂದಿದ್ದರು. ನಿನ್ನೆ ಸ್ವಲ್ಪ ಬೇಯಿಸಿದ್ದೆ, ಇನ್ನೊಂದು ಸ್ವಲ್ಪ ಇತ್ತು, ಅದು ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಬಾಯ್ಲ್ ಮಾಡೋದಕ್ಕೆ ಇಡ್ತಾಯಿದ್ದೀನಿ, ಬೇಯಿಸೋದಕ್ಕೆ ಇಡ್ತಾಯಿದ್ದೀನಿ ಇವಾಗ. ಒಂದು ಕಡೆ ಅನ್ನ ಮುದ್ದೆಗೂ ಇಟ್ಕೊಂಡು ಗೆಣಸು ಕೂಡ ಬೇಯಿಸ್ಕೊಳ್ಳೋಣ, ಮರಗೆಣಸು ಅಂತ ಇಟ್ಕೋತಾ ಇದ್ದೀನಿ ನಾನಿವಾಗ. ಯಾರ್ಯಾರಿಗೆ ಮರಗೆಣಸು ಇಷ್ಟ ಆಗುತ್ತೆ ಅಥವಾ ಸಿಹಿ ಗೆಣಸು ಇಷ್ಟ ಆಗುತ್ತೆ ಅಂತ ಹೇಳಿ. ಯಾಕೆ ಅಂತಂದರೆ ಸುಮಾರು ಜನಕ್ಕೆ ಮರಗೆಣಸು ಇಷ್ಟ ಆಗೋದಿಲ್ಲ. ಇದನ್ನು ನನಗೆ ಬಿಡ್ಸೋಕ್ಕೆ ಬರೋದಿಲ್ಲ. ನೆನ್ನೆ ಎಲ್ಲ ಮನೆಯವ್ರು ಬಿಡಿಸ್ಕೊಟ್ಟಿದ್ರು. ಇವತ್ತು ಬಿಡಿಸ್ಕೊಡಿ ಅಂದರೆ ನನ್ನ ಕೈ ಆಗ್ತಾಯಿಲ್ಲ, ಉಗುರು ಕಟ್ ಮಾಡಿಬಿಟ್ಟಿದ್ದೀನಿ, ನೀನೇ ಬಿಡಿಸ್ಕೊ ಅಂತ ಅಂದರು. ಬಟ್ ನನಗಿದು ಬಿಡಿಸೋ ಅಭ್ಯಾಸ ಇಲ್ಲ. ಹಾಗಾಗಿ ಹಂಗೋ ಹಿಂಗೋ ಕಷ್ಟಪಟ್ಕೊಂಡು ಬಿಡಿಸಿ ಇವಾಗ ಬೇಯಿಸೋದಕ್ಕೆ ಹಾಕಿದ್ದೀನಿ. ಅಲ್ಲಿ ನಮ್ಮ ತಂದೆ ಮನೆ ಹತ್ರ ಅಕ್ಕಪಕ್ಕ ನಮ್ಮಮ್ಮ ಮನೆಗೆ ಏನು ಬೇಕು ತರಕಾರಿ, ಸೊಪ್ಪು ಇದೆಲ್ಲ ಹಾಕ್ಕೊಂಡಿರ್ತಾರೆ. ನೆಕ್ಸ್ಟು ನಾನು ಅಮ್ಮನ ಮನೆಗೆ ಕೂಡ ಹೋಗಿದ್ದೀನಿ. ಅದನ್ನು ನೆಕ್ಸ್ಟ್ ಬ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಹಂಗಾಗಿ ಅಕ್ಕಪಕ್ಕದಲ್ಲೆಲ್ಲ ಬೆಳ್ಕೊಂಡಿರ್ತಾರಲ್ವ, ಏನಾದರೂ ಈ ಥರ ಸೊಪ್ಪು ಇದೆಲ್ಲ ಬೆಳೆದಿದ್ರೆ ತೊಗೊಂಬಂದು ಕೊಡ್ತಾರೆ ನನಗೆ. ನಮ್ಮ ಮನೆಯಲ್ಲಿ ಸ್ವಲ್ಪ ಎಲ್ಲರೂ ಇಷ್ಟಪಡೋದ್ರಿಂದ ಗೆಣಸನ್ನು ಆಗಾಗ್ಗೆ ತರ್ತಾ ಇರ್ತೀವಿ, ಇಲ್ಲ ಅಂದರೆ ಅಪ್ಪ ಕಿತ್ತಿದ್ರೆ ತೋಟದಲ್ಲಿ ಅದನ್ನು ತೊಗೊಂಬಂದು ಕೊಡ್ತಾರೆ. ಇವಾಗ ಇದನ್ನು ಬೇಯಿಸೋದಕ್ಕೆ ಇಟ್ಬಿಡೋಣ.
ಇದೆಲ್ಲ ಆಗಲಿ,
ಇನ್ನೂ ಊಟ ಮಾಡೋದಕ್ಕೆ ಹೋಗಿಲ್ಲ, ಸ್ವಲ್ಪ ಮಾತು ಕತೆನ ಮುಂದುವರ್ಸೋಣ ಬನ್ನಿ ಸ್ನೇಹಿತರೆ. ಏನು ಹೇಳ್ತೀನಿ, ಯಾವುದ್ರ ಬಗ್ಗೆ ಹೇಳ್ತೀನಿ ಅಂತ ಮುಂದೆ ವಿಡಿಯೋದಲ್ಲಿ ನೋಡಿ ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ, ಅನ್ನ ಮುದ್ದೆ ಎಲ್ಲ ಮಾಡಿಟ್ಟಿದ್ದೀನಿ, ಊಟ ಮಾಡಿಲ್ಲ ಇನ್ನು. ಸುಜಿತ್ ಮಲಗಕ್ಕೆ ಹೋಗಿದ್ದಾನೆ, ಮನೆಯವ್ರು ಮಲಗಿಸ್ರಿ ಮುದ್ದೆ ಮಾಡಬೇಕು ಅಂದೆ. ಒಂದು ಕಡೆ ಗೆಣಸು ಕೂಡ ಬೇಯಿಸಿಟ್ಟಿದ್ದೀನಿ. ಮರಗೆಣಸು ತುಂಬ ಒಳ್ಳೆಯದು, ಬಾಣಂತೀರು ಕೂಡ ಕೊಡ್ಬೋದು. ವಾಯು ಇರುತ್ತಲ್ಲ, ಬಾಡಿಗೆ ವಾಯು ಆಗಿರುತ್ತಲ್ಲ, ಅದೆಲ್ಲ ಕ್ಲಿಯರ್ ಆಗುತ್ತೆ ಮರಗೆಣಸನ್ನ ತಿನ್ನೋದ್ರಿಂದ. ಸಾರಿ ಸ್ನೇಹಿತರೆ, ಮೂಗು ಕಟ್ಟಿದೆ, ವಾಯ್ಸು ಸರಿಯಾಗಿ ಈಚೆಗೆ ಬರ್ತಾ ಇಲ್ಲ. ಸಿಹಿ ಗೆಣಸ್ಗಿಂತ ಮರಗೆಣಸು ತುಂಬ ಒಳ್ಳೆಯದು. ದೊಡ್ಡವ್ರಿಗೆ, ವಯಸ್ಸಾಗಿರೋರಿಗೆ ಎಲ್ರಿಗೂ ಕೊಡ್ಬೋದು. ಚಿಕ್ಕ ವಯಸ್ಸಿಂದ ನಮ್ಮ ತಂದೆ ಎಲ್ಲ ಹಳ್ಳಿ ಕಡೆನೇ ಬೆಳೆದಿರೋದ್ರಿಂದ ನಮ್ಮ ತಾತ ಅಜ್ಜಿ ಎಲ್ಲ ಗೆಣಸನ್ನ ಜಾಸ್ತಿ ಬೆಳೆಯೋರು, ಎಕರೆಗಟ್ಟಲೆ ಬೆಳೆಯೋರು. ಕಡಲೆಕಾಯಿ 100 ಚೀಲದಗಟ್ಟಲೆ ಕಡಲೆಕಾಯಿ ಬೆಳೆಯೋರು ನಮ್ಮ ತಾತ ಅಜ್ಜಿ, ಅಂದರೆ ನಮ್ಮ ಅಪ್ಪನ ತಂದೆ ತಾಯಿ. 6 ಜನ ಅಣ್ಣ ತಮ್ಮಂದಿರು, 6 ಕೂಡು ಕುಟುಂಬ. ತಂದೆ ಮಾತ್ರ 6 ಜನದಲ್ಲಿ ನಮ್ಮ ತಂದೆ ಒಬ್ಬರೇ ಗೌರ್ಮೆಂಟ್ ಎಂಪ್ಲಾಯಿ, ಗೌರ್ಮೆಂಟ್ ಕೆಲಸದಲ್ಲಿರೋದು. ಇನ್ನು ಮಿಕ್ಕಿದವರೆಲ್ಲ ವ್ಯವಹಾರಗಳು, ಅಡಿಕೆ ವ್ಯಾಪಾರ ಇದನ್ನೆಲ್ಲ ಮಾಡಿಕೊಂಡು ಎಲ್ಲರೂ ಚೆನ್ನಾಗಿದ್ದಾರೆ. ಯಾರೂ ಒಬ್ಬರ ಮೇಲೂ ಒಬ್ಬರು ಕೀಳು ಅಂತ ಇಲ್ಲ. ಎಲ್ಲ ಹಣಕಾಸಲ್ಲಿ, ಆಸ್ತಿನಲ್ಲಿ ಎಲ್ಲದರಲ್ಲೂ ಎಲ್ಲರೂ ಚೆನ್ನಾಗಿದ್ದಾರೆ. ತುಂಬ ಬೆಳೆಯೋರು ಅವಾಗ, ಕೂಡು ಕುಟುಂಬ, 6 ಜನ, 100 ಚೀಲ 150 ಚೀಲ ಕಡಲೆಕಾಯಿ ಬೆಳೆಯೋರು, ಎಕರೆಗಟ್ಟಲೆ ಮರಗೆಣಸು ಬೆಳೆಯೋರು. ಆವಾಗಿಂದ ನಮ್ಮ ತಂದೆ ತಂದು ತಿನ್ನಿಸಿ ತಿನ್ನಿಸಿ ನಮ್ಗೆ ಅಭ್ಯಾಸ ಆಗಿ ಇವಾಗಲೂ ಅಷ್ಟೇ ಮರಗೆಣಸು ಅಂತ ಅಂದರೆ ತುಂಬ ಇಷ್ಟ. ಬಟ್ ಏನು ಗೊತ್ತಾ, ಈ ಥರದ್ದೆಲ್ಲ ಗೆಡ್ಡೆ ಗೆಣಸು ಎಲ್ಲ ತಿನ್ನೋದ್ರಿಂದ, ಈ ಆಯಿಲ್ ಫುಡ್ಡು, ಫಾಸ್ಟ್ ಫುಡ್ಡು ಇಂಥವೆಲ್ಲ ತಿನ್ನೋದಕ್ಕಿಂತ ಇಂಥವೆಲ್ಲ ಹೆಲ್ದಿ ಫುಡ್ಗಳನ್ನ ತಿನ್ನೋದು ತುಂಬಾ ಹೆಲ್ತ್ಗೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ಮೊದಲಿಂದ ತಿನ್ಕೊಂಬಂದಿದ್ದೀವಿ, ಹಂಗೆ ಸ್ಟ್ರಾಂಗ್ ಕೂಡ ಇದ್ದೀನಿ ನಾನು. ಇಲ್ಲ ಅಂದರೆ ನಮ್ಮ ಮನೆಯವ್ರು ಬಿದ್ದ ಟೈಮಲ್ಲಿ ಅವ್ರನ್ನ ಎತ್ತೋದು, ಇಳಿಸೋದು, ಇದನ್ನೆಲ್ಲ ಎಲ್ಲಿ ಒಬ್ಬಳೇ ಮಾಡೋಕ್ಕಾಗ್ತಿತ್ತ? ಅಷ್ಟು ದೊಡ್ಡ ಗಂಡಸ್ರನ್ನ ಎತ್ಕೊಂಡೋಗಿ ಸ್ನಾನ ಮಾಡಿಸಿ ಎಲ್ಲ ಮಾಡ್ಸೋಕ್ಕಾಗ್ತಿತ್ತ? ಅದೆಲ್ಲ ತಿನ್ಕೊಂಡು ಸ್ವಲ್ಪ ಸ್ಟ್ರಾಂಗೇನೆ ನಾನು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಮ್ಮ ಮನೆಯವ್ರ ಜೊತೆ ಇವಾಗ ಹೋಗಿ ಬಂದೆ, ಗೊತ್ತಿಲ್ಲ ನನಗೆ ನಮ್ಮ ಮನೆಯವ್ರ ಜೊತೆ ಹೋದರೆ ಯಾಕೆ ಎಲ್ಲರೂ ಹಿಂಗೆ ನೋಡ್ತಿರ್ತಾರೆ ನಮ್ಮಿಬ್ಬರಿಗೆ ಅಂತಲೇ ಗೊತ್ತಾಗ್ತಿಲ್ಲ, ಯಾಕೋ ಗೊತ್ತಿಲ್ಲ. ಅಥವಾ ಇವ್ರ ಹೆಂಡ್ತಿ ಇಷ್ಟು ಚೆನ್ನಾಗಿದ್ದಾರಾ ಅಂತಲೋ ಅಥವಾ ಇನ್ನೊಂದೋ ಏನೋ ಗೊತ್ತಿಲ್ಲ, ಹಂಗೆ ನೋಡ್ತಾ ಇರ್ತಾರೆ. ಕೆಲವೊಂದು ಕಡೆ ಆಗಿದ್ದಂತಹ ಅನುಭವಗಳನ್ನ ಹೇಳ್ತೀನಿ. ಇತ್ತೀಚೆಗೆ ಒಂದು ವರ್ಷ ಆಗಿರ್ಬೋದು ಅಥವಾ ಒಂದು ವರ್ಷದೊಳಗಾಗಿರ್ಬೋದು, ವಿಕಲ ವೇತನ ಅಥವಾ ಅಂಗವಿಕಲರ ಕಾರ್ಡು ಸರ್ಕಾರದಿಂದ ಕೊಡ್ತಾರಲ್ವ, ಅದು ನಮ್ಮ ಮನೆಯವ್ರಿಗೆ ಸ್ವಲ್ಪ ರಿನ್ಯೂವಲ್ ಮಾಡಿಸ್ಬೇಕಾಗಿತ್ತು. ಅದು ಲ್ಯಾಪ್ಸ್ ಆಗಿತ್ತು. ಅದನ್ನು ನಾನೇ ಓಡಾಡಿ ಮಾಡ್ಸೋಣ ಬಿಡಿ ಅಂದಿದ್ದಕ್ಕೆ, ಬೇಡ ನಾನೇ ಓಡಾಡ್ತೀನಿ ಅಂತ ಹೇಳ್ಬಿಟ್ಟು ಓಡಾಡ್ಕೊಂಡು ಮಾಡಿಸ್ಕೊಂಡ್ರು. ಆ ಟೈಮಲ್ಲಿ ಪರಿಚಯ ಇದ್ದವರೊಬ್ಬರು ಒಬ್ರಿಗೆ ಹೇಳಿದರು, ಇಂಥವ್ರ ಹತ್ರ ಹೋಗು, ಕಾರ್ಡು ನಿಂಗೆ ರೆಡಿ ಆಗುತ್ತೆ ಅಂತ. ಸರಿ ಅಂತ ಹೇಳ್ಬಿಟ್ಟು ತಾಲೂಕು ಆಫೀಸ್ ಹತ್ರ ಹೋಗಿದ್ದಾರೆ. ಅವತ್ತು ತುಂಬ ಬೇಜಾರು ಮಾಡ್ಕೊಂಡು ಬಂದಿದ್ರು ಮನೆಗೆ. ಹೋಗಿದ್ದಾರೆ, ತ್ರೀ ವೀಲಲ್ಲೇ ಹೋದರು. ನಾನು ನೆಕ್ಸ್ಟ್ ಪಾಪು ಬೇರೆ ಇರೋದ್ರಿಂದ ನಾನು ಅಲಿಯೋಕ್ಕಾಗಲ್ಲ ಅಂತ ಹೋಗಿ ಆಯಪ್ಪ ಮಾಡೋ ಕೆಲಸ ಬಿಟ್ಬಿಟ್ಟು ಏನಂತ ಕೇಳಿದ್ದಾರೆ ನಮ್ಮ ಮನೆಯವ್ರಿಗೆ ಅಂದರೆ, ಡೈಲಿ ಊಟ ಮಾಡೋಕ್ಕೆ ಏನು ಮಾಡ್ತೀಯ ನೀನು, ಊಟ ತಿಂಡಿಗೆಲ್ಲ ಏನು ಮಾಡ್ಕೊಂಡಿದ್ಯಾ, ಜೀವನ ಹೆಂಗೆ ಮಾಡ್ತೀಯಾ ಅಂತ ಕೇಳಿದ್ರಂತೆ. ಊಟ ತಿಂಡಿ ಯಾರು ಕೊಡ್ತಾರೆ ನಿನಗೆ ಡೈಲಿ ಅಂತ ಹಿಂಗೆ ಏನೇನೋ ಎಲ್ಲ ಕೇಳಿದ್ದಾರೆ. ನಮ್ಮ ಮನೆಯವ್ರಿಗೆ ಬೇಜಾರಾಯ್ತು. ನಾನು ಅದೇ ಹೇಳಿದೆ, ನೀವು ಅವ್ರಿಗೆ ಸರಿಯಾಗಿ ಹೇಳ್ಬೇಕು ತಾನೇ, ನಾನು ಆಯ್ಕೊಂಡು ತಿಂತಿಲ್ಲ, ಗುಬ್ಬಿ ಬಸ್ ಸ್ಟ್ಯಾಂಡ್ನಲ್ಲಾಗಲಿ ಇನ್ನೊಂದು ಕಡೆ ಆಗಲಿ ಆಯ್ಕೊಂಡು ತಿಂತಿಲ್ಲ ನಾನು, ನನಗೆ ಹೆಂಡ್ತಿ ಮಕ್ಕಳು ಎಲ್ಲ ಇದ್ದಾರೆ, ನಮ್ಮ ತಂದೆ ಬಂದು ದೊಡ್ಡ ಇಂಜಿನಿಯರು, ಅಂಥವ್ರ ಮಗ ನಾನು ಅಂತ ಹೆಮ್ಮೆಯಿಂದ ಹೇಳ್ಕೋಬೇಕಿತ್ತು, ಯಾಕೆ ನೀವು ಸುಮ್ಮನೆ ಬಂದ್ರಿ ಅಂದೆ. ಇಲ್ಲ ಹೇಳ್ದೆ, ಏ ಸರ್ ನಮಗೆ ಹೆಂಡ್ತಿ ಮಕ್ಕಳು ಎಲ್ಲ ಇದ್ದಾರೆ ಸರ್, ನನಗೇನು ಏನು ದೇವ್ರು ಕಮ್ಮಿ ಮಾಡಿಲ್ಲ ಅಂತ ಹೇಳಿದ್ರಂತೆ. ಬಟ್ ಅವತ್ತು ಅವರು ಒಂದು ಸ್ವಲ್ಪ ಬೇಜಾರು ಮಾಡ್ಕೊಂಡು ಮನೆಗೆ ಬಂದರು. ಯಾಕೆ ಅಂತ ಕೇಳಿದ್ದಕ್ಕೆ ಹಂಗಂತ ಅಂದರು. ಎಷ್ಟೋ ಜನಕ್ಕೆ ಗೊತ್ತು, ಯಾಕೆ ಅಂತಂದರೆ ನಮ್ಗೆ ಇವತ್ತೂ ನಮ್ಮನ್ನು ಗುರ್ತಿಡಿಯೋದು ನಮ್ಮ ಮಾವನವ್ರ ಹೆಸರಿಂದ. ಎಷ್ಟೊಂದು ಸಾರಿ ಹೇಳಿದ್ದೀನಿ ನಾನು, ನಮ್ಮ ಮಾವನವ್ರ ಹೆಸರಿಂದ ಕರ್ಗಿರಪ್ಪ ಅವ್ರ ಇಂಜಿನಿಯರ್ ಮಗ ಸೊಸೆ, ನಮ್ಮ ಮೈದ್ನ ಹೋದ್ರು ಅಷ್ಟೇ, ದೊಡ್ಡ ಸೊಸೆ ದೊಡ್ಡ ಮಗ, ಚಿಕ್ಕ ಸೊಸೆ ಚಿಕ್ಕ ಮಗ ಅಂತಲೇ ಇವತ್ತೂ ಕೂಡ ಅಲ್ಲೇ ಅಷ್ಟೇ ಹೆಸರು ಗೌರವದಿಂದನೇ ನಮ್ಮನ್ನು ಗುರುತಿಸ್ತಾರೆ. ಬಟ್ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಅಥವಾ ಅನಿವಾರ್ಯವಾಗಿ ಕೇಳಿದ್ರು ಏನೋ, ಏನೇ ಅನಿವಾರ್ಯವಾಗಿ ಕೇಳಿದ್ರು ಮನಸ್ಸಿಗೆ ಬೇಜಾರಾಗುತ್ತೆ. ಯಾಕೆಂದರೆ ಬೇಜಾರು ಮಾಡಿಕೊಂಡ್ರು, ಇಷ್ಟು ಚೆನ್ನಾಗಿದ್ದವನು ವೀಲ್ ಚೇರ್ ತ್ರೀ ವೀಲಲ್ಲಿ ಓಡಾಡೋದಕ್ಕೆ ಇವರೆಲ್ಲ ಹಿಂಗೆ ಕೇಳ್ತಾರೆ ಅಂತ. ಆಮೇಲೆ ಹೇಳಬೇಕಿತ್ತು ಅವರು ನೀವು ಸರಿಯಾಗಿ ಅಂತ. ಆಮೇಲೆ ಹೇಳಿದ್ರಂತೆ ಅವರು, ಅಯ್ಯೋ ಸಾರಿ ಸರ್ ಗೊತ್ತಾಗಲಿಲ್ಲ ಅಂತಲೋ ಏನೋ ಅಂದರು ಅಂತ. ಯಾಕೆಂದರೆ ರಿಟೈರ್ಡ್ ಟೈಮ್ನಲ್ಲಿ ನಮ್ಮ ಮಾವನವ್ರು ಬಂದು ಗುಬ್ಬಿನಲ್ಲೂ ಕೂಡ ವರ್ಕ್ ಮಾಡಿದ್ದಾರೆ. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ, ಈಗ ಮುಂಚೆ ಎಲ್ಲ ನಾನು ತರಕಾರಿ ತರೋದಕ್ಕೆಲ್ಲ ನಾನೇ ಸಂತೆಗೆಲ್ಲ ಹೋಗ್ತಿದ್ದಿದ್ದು. ಇತ್ತೀಚೆಗೆ ಸುಜಿತ್ ಹುಟ್ಟಿದ ಮೇಲೆ ನಾನು ಸಂತೆಗೆ ಎಲ್ಲೂ ಕಳಿಸಲ್ಲ. ಯಾಕೆ ಅಂದರೆ ಸಖತ್ತು ಓಡಾಡ್ಬಿಟ್ಟಿದ್ದೀನಿ, ಲೈಫಿಗೆ ಎಷ್ಟು ಬೇಕು ಅಷ್ಟು ಓಡಾಡ್ಬಿಟ್ಟಿದ್ದೀನಿ. ಜೀವಮಾನದಲ್ಲಿ ಓಡಾಡೋದು ಬೇಡಪ್ಪ, ಸಾಕಾಗ್ಬಿಟ್ಟಿದೆ ಅನ್ನೋವಷ್ಟು ಓಡಾಡ್ಬಿಟ್ಟಿದ್ದೀನಿ. ಮನೆ ಕಟ್ಟೋ ಟೈಮಲ್ಲಿ ಇವ್ರು ಬಿದ್ದಾಗ್ಲಿಂದನೂ 10 ವರ್ಷದವರೆಗೂ ಅಷ್ಟು ಓಡಾಡ್ಬಿಟ್ಟಿದ್ದೀನಿ. ಅದಕ್ಕೆ ನಮ್ಮ ಮನೆಯವರಿಗೆಲ್ಲ ಅವರೇ ಜವಾಬ್ದಾರಿ ತೊಗೊಂಡೆಲ್ಲ ಅವರೇ ಮಾಡ್ತಾರೆ. ಸಂತೆಗೆಲ್ಲ ಮುಂಚೆ ನಾನೇ ಹೋಗ್ತಿದ್ದು, ಇವಾಗ ತರಕಾರಿ ಎಲ್ಲ ಅವರೇ ತರ್ತಾರೆ. ತರಕಾರಿ ತರಕ್ಕೆ ಹೋದಾಗ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ, ಸ್ವಲ್ಪ ಫ್ರೀಯಾಗಿ ಕೊಡೋಕೆ ಬರೋದು, ಅಂದರೆ ಕಾಲಿಲ್ಲ ಅಂತ, ತ್ರೀ ವೀಲಲ್ಲಿ ಹೋಗ್ತಾರೆ ಅಂತ.
ಒಂಥರ ದಾಕ್ಷಿಣ್ಯದಿಂದ ಕೊಡೋಕೆ ಬರೋದು, ಆಮೇಲೆ ರೇಟ್ ಕಮ್ಮಿ ಮಾಡ್ಕೊಡೋಕೆ ಬರೋದು ಅಂತ ಎಲ್ಲ ಕೆಲವರು ಕೊಡೋಕೆ ಬರ್ತಾರಂತೆ. ನಮ್ಮ ಮನೆಯವರು ಹಾಗೆ ಯಾವತ್ತೂ ಹಂಗೆ ಮುಟ್ಟಲ್ಲ. ನಾನು ಹೇಳ್ತೀನಿ, ಇನ್ನೂ 100-200 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಬಾ ಅವ್ರಿಗೆ. ಯಾಕೆ ಅಂತಂದರೆ ಆ ಥರ ಕೊಡೋಕೆ ಬಂದವ್ರಿಗೆ ಹೇಳು, ಭಗವಂತ ನಮಗೇನು ಕಮ್ಮಿ ಮಾಡಿಲ್ಲ, ಬೇಕಾದಷ್ಟು ಕೊಟ್ಟಿದ್ದಾರೆ ನಮಗೂ ಕೂಡ. ಆ ಥರ ದಾಕ್ಷಿಣ್ಯದೆಲ್ಲ ಏನು ಯಾವತ್ತು ಯಾರ ಹತ್ರನೂ ಇಸ್ಕೊಂಬರ್ಬೇಡಿ. ಇನ್ನೂ 100 ಇಲ್ದಿದ್ರೆ 500 ಕೊಟ್ಟು ಬನ್ನಿ ಅವ್ರಿಗೆ, ತೊಂದರೆ ಇಲ್ಲ. ದಾಕ್ಷಿಣ್ಯದಿಂದ ಅಂತ ಯಾರ ಹತ್ರನೂ ದಯಾ ದಾಕ್ಷಿಣ್ಯದಿಂದ ಅಂತ ಇಸ್ಕೊಂಬರ್ಬೇಡ್ರಿ ಯಾವತ್ತೂ. ಯಾಕೆಂದರೆ ನಮಗೆ ದೇವರು ಏನು ನಮಗೆ ಕಮ್ಮಿ ಮಾಡಿಲ್ಲ. ನಮ್ಮ ರಿಲೇಷನ್ ಅವ್ರಿಗೆ ಗೊತ್ತು, ಎಲ್ರಿಗೂ ಗೊತ್ತು, ಕೆಲವರಿಗೆ ಗೊತ್ತಿರಲ್ಲ. ಯಾಕೆ ಅಂತಂದರೆ ಕುಂತ ಕಡೆನೇ ಲಕ್ಷಾಂತರ ರೂಪಾಯಿ ವ್ಯಾಪಾರ ಮಾಡ್ತಾರೆ, ಅಡಿಕೆ ವ್ಯಾಪಾರ. ಅಷ್ಟಿಲ್ದಲೇ ಇರೋಣ ನಾವು ಹಿಂಗಿರೋದಕ್ಕಾಗಲ್ಲ. ಅವ್ರು ಯಾರೋ ವ್ಯಕ್ತಿ ಹೆಂಗೆ ಕೇಳಿದ್ರು ಅಂದರೆ, ಅವರು ಎಲ್ಲೋ ತಿಂಗಳಿಗೆ ಎಷ್ಟು ಅಮೌಂಟ್ ನೋಡ್ತಾರೆ, ನಾವು ಒಂದು ಸಲ ಅಡಿಕೆ ಮಾರಿದ್ರೆ ಲಕ್ಷಾನುಗಟ್ಟಲೆ ದುಡ್ಡು ನೋಡ್ತಾರೆ. ಹಂಗೆ ನಾವು ಲಕ್ಷಾನುಗಟ್ಟಲೆ ದುಡ್ಡು ನೋಡ್ತೀವಿ. ಅಂಥದ್ರಲ್ಲಿ ಆ ಥರ ಕೇಳಿದಾಗ ಗೊತ್ತಿರಲ್ಲ ಒಬ್ಬರು ವ್ಯಕ್ತಿನ ವೀಲ್ ಚೇರಲ್ಲಿ ಹೋದ ಅಂತಂದರೆ, ಅಥವಾ ಹೇಳಿದ್ನಲ್ಲ ತ್ರೀ ವೀಲಲ್ಲಿ ಓಡಾಡ್ತಿದ್ದಾರೆ ಅಂದರೆ ಎಲ್ಲರೂ ಒಂದೇ ಥರ ಇರ್ತಾರೆ, ಆ ಥರ ತಿಳ್ಕೊಬಾರ್ದು ಯಾವತ್ತೂ. ಯಾಕೆ ಅಂತಂದರೆ ಅವ್ರ ಬ್ಯಾಕ್ಗ್ರೌಂಡ್ ಹೆಂಗಿರತ್ತೆ ಅಂದರೆ ಸುಮಾರು ಜನಕ್ಕೆ ಗೊತ್ತು, ಏ ಅವ್ರಿಗೇನು ಕಮ್ಮಿ ಆಗಿದೆ, ಅಯ್ಯಪ್ಪ ಬೇಜಾನ್ ಇದ್ದಾನೆ, ಬೇಜಾನ್ ವ್ಯಾಪಾರ ಮಾಡ್ತಾರೆ, ಅವ್ರು ಇರೋ ಮನೆ ನೋಡ್ಬೇಕು ನೀವು ಹೆಂಗಿದೆ ಗೊತ್ತಾ ಅಂತ ಸುಮಾರು ಜನ ಹೇಳ್ತಾರೆ ಗೊತ್ತಿರೋರು. ಸುಮಾರು ಜನ ಈ ಥರ ತರಕಾರಿ ತರಕ್ಕೆ ಹೋದಾಗ ಅಥವಾ ಇನ್ನೇನೋ ನನ್ನನ್ನು ನೋಡಿದ್ರೆ, ಜೊತೇಲಿ ನನ್ನ ನೋಡಿದ್ರೆ ಯಾರೂ ಅಷ್ಟು ಇದು ಮಾಡಲ್ಲ. ಪಾಪ ಅವರೊಬ್ಬರೇ ಹೋದಾಗ ಒಂಥರ ಕೇವಲವಾಗಿ ನೋಡೋದು ಈ ಥರ ಎಲ್ಲ ಮಾಡ್ತಾರೆ. ದಯವಿಟ್ಟು ಯಾವುದೇ ಅಂಗವಿಕಲರಾಗಲಿ ಅಥವಾ ಏನೋ ಅಂಗವೈಫಲ್ಯ ಇರೋರನ್ನ ಕೇವಲವಾಗಿ ನೋಡಬೇಡಿ. ಯಾಕೆಂದರೆ ಎಲ್ರಿಗೂ ಒಂದೇ ಥರ ಕೊಟ್ಟಿರೋದಿಲ್ಲ ದೇವರು. ಆದರೆ ಸಹಾಯ ಮಾಡಿ ಅಂದರೆ ನಮಗೆ ಬೇಡ. ನಾನು ಇವತ್ತಿನವರೆಗೂ ಯಾರ ಹತ್ರನೂ ಸಹಾಯ ಕೇಳಿಲ್ಲ, ಮುಂದೆ ಕೇಳೋದೂ ಇಲ್ಲ ನಾನು. ಆ ಥರ ಬದುಕ್ತು ನಾವು ಇವತ್ತು ಮುಂದಕ್ಕೂ ಅಷ್ಟೇನೆ. ಅಂಥದ್ರಲ್ಲಿ ಈ ಥರ ಕೆಲವೊಂದು ಘಟನೆಗಳು ನಡೆದಾಗ ಒಂಥರ ನನಗೂ ಬೇಜಾರಾಗುತ್ತೆ. ಈ ಥರ ಬಂದು ಮನೆಗೆ ಹೇಳಿದ್ರು, ಈ ಥರ ಕೇಳಿದ್ರು, ನಂಗೆ ತುಂಬ ಬೇಜಾರಾಯಿತು ಅಂತ ಅಂದರು. ಏನು ಮಾಡೋದಕ್ಕಾಗಲ್ಲ, ಆ ಪರಿಸ್ಥಿತಿ ಹಂಗಿತ್ತು, ನಡೆದೋಯ್ತು. ಬಟ್ ನಮ್ಮ ಕುಟುಂಬಕ್ಕೋಸ್ಕರ, ನಮ್ಮ ಹೆಂಡ್ತಿ ಮಕ್ಳಿಗೋಸ್ಕರ ಬದುಕಬೇಕಲ್ವ ನಾವು ಅಂತ ಎಲ್ಲ ಧೈರ್ಯ ತುಂಬಿ ಬೇಜಾರು ಮಾಡ್ಕೊಬೇಡಿ ಅಂತ ಹೇಳಿ ನಾನೇ ಸ್ವಲ್ಪ ಅವ್ರಿಗೆ ಸಮಾಧಾನ ಮಾಡಿ, ಎಲ್ಲ ಹೋದರೂ ಅಷ್ಟೇ ನಾನು ಜೊತೇಲಿ ಹೋಗ್ತೀನಿ, ಏನು ತೊಂದರೆ ಇಲ್ಲ. ಯಾರಾದರೂ ನಮ್ಮ ಮನೆಯವ್ರನ್ನ ಕೇವಲವಾಗಿ ಕಂಡ್ರು ಅಂದರೆ ನಿಜವಾಗ್ಲೂ ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಂತ ಅವ್ರಿಗೆ. ಯಾಕೆ ಗೊತ್ತಾ, ಯಾಕೆ ಕೇವಲವಾಗಿ ಕಾಣಬೇಕು? ಅವ್ರ ಬ್ಯಾಕ್ಗ್ರೌಂಡ್ ಗೊತ್ತಿರುತ್ತಾ ನಿಮಗೆ? ಅವ್ರು ಹೆಂಗೆ ಜೀವನ ಮಾಡ್ತಿರ್ತಾರೆ ಅಂತ ಗೊತ್ತಿರುತ್ತಾ? ಕಾಲಿಲ್ಲ ಅಂತ ಹೇಳ್ಬಿಟ್ಟು ಯಾರ ಹತ್ರನೂ ಇವತ್ತಿನವರೆಗೂ ಕೊಡ್ರಪ್ಪ ಅಂತ ಹೇಳ್ಬಿಟ್ಟು ನಾವು ಯಾರ ಹತ್ರನೂ ಕೈ ಚಾಚಿಲ್ಲ. ಸ್ವಾಭಿಮಾನವಾಗಿ ಬದುಕ್ತಾ ಇದ್ದೀವಿ. ಯಾಕ್ರಿ ಕೇವಲವಾಗಿ ನೋಡ್ತೀರಾ? ಕೇವಲವಾಗಿ ನೋಡೋದು ನಿಮ್ಗೆ ಈಸಿ, ಆದರೆ ಜನಗಳಿಗೆ ಈಸಿ. ಅಂದರೆ ಅವ್ರ ಮನಸ್ಸಿಗೆ ಅದು ಎಷ್ಟು ನೋವಾಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಬೇಕು ಯಾವತ್ತು. ನಾನು ಅನ್ಕೊತೀನಿ, ನಾನು ಹಿಂಗಿದ್ದೀನಲ್ಲ ಅದಕ್ಕೆ ರೆಸ್ಪೆಕ್ಟ್ ಕಡಿಮೆ ನನಗೆ ಅಂತ ಹೇಳ್ತಾರೆ. ಹಂಗೆ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಮೊದಲಿಂದಲೂ ಹೇಗೆ ಅಂತ ಅಂದರೆ ಸ್ಟ್ಯಾಂಡರ್ಡ್ನ ಮೇಂಟೈನ್ ಮಾಡಿದವರಲ್ಲ ಇವ್ರುಗಳೆಲ್ಲ. ಅಂದರೆ ದುಡ್ಡಿರೋದನ್ನು ತೋರಿಸ್ಕೊಬೇಕು, ನಮ್ಮ ಹತ್ರ ಅಷ್ಟಿದೆ ಇಷ್ಟಿದೆ ಹೇಳ್ಕೊಬೇಕು, ತೋರಿಸ್ಕೊಬೇಕು, ಆ ಥರ ಮೆಂಟಾಲಿಟಿ ಅಲ್ಲ. ಮಾವನವರು ಅಷ್ಟೇ, ಮಕ್ಕಳು ಅಷ್ಟೇ, ಇಬ್ಬರು ಮಕ್ಕಳು ಅಷ್ಟೇ. ಸ್ಟ್ಯಾಂಡರ್ಡಾಗಿ ಬಟ್ಟೆ ಹಾಕಬೇಕು, ಸ್ಟ್ಯಾಂಡರ್ಡ್ ತೋರಿಸ್ಬೇಕು ಜನಗಳ ಮುಂದೆ, ನಮ್ಮ ಹತ್ರ ಹಣ ಆಸ್ತಿ ಇಷ್ಟಿದೆ. ಖಂಡಿತ ಯಾವತ್ತೂ ಇಲ್ಲ. ಯಾಕೆ ಅಂತಂದರೆ ನಮ್ಮ ಮಾವನವರು ಇವತ್ತು ಕೂಡ ಹಂಗೆ ಇದ್ದಾರೆ. ಅವರು ಇದ್ದಿದ್ದಂಥ ಕಾಂಟ್ಯಾಕ್ಟ್ಗೆ ನೋಡಿದ್ರೆ ಅವ್ರಿಗೆ ಎಂತೆಂಥ ದೊಡ್ಡ ದೊಡ್ಡವ್ರ ಕಾಂಟ್ಯಾಕ್ಟ್ ಇದ್ದಾರೆ ಅವ್ರಿಗೆ. ಆದರೂ ಕೂಡ ಮಕ್ಕಳು ಯಾರ ಕೈ ಕೆಳಗೇನೂ ಕೆಲಸ ಮಾಡಬಾರ್ದು ಅನ್ನೋದು ಅವ್ರ ಒಪಿನಿಯನ್ನು. ಹಾಗಾಗಿ ಒಬ್ಬರು ಸ್ವಂತವಾಗಿ ಬುಕ್ ಸ್ಟೋರ್ ಇಟ್ಕೊಂಡ್ರು, ಇನ್ನೊಬ್ಬರು ನಮ್ಮ ಮನೆಯವರು ತೋಟ ನೋಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಇವತ್ತಿನವರೆಗೂ ನೋಡ್ತೀವಿ, ಮಾವನವ್ರ ಜೊತೆ ಎಲ್ಲ ಇರೋರು, ಜೊತೇಲಿ ವರ್ಕ್ ಮಾಡಿದವರೆಲ್ಲ ಕೋಟಿ ಕೋಟಿ ಆಸ್ತಿ ಮಾಡಿದ್ದಾರೆ. ಆದರೆ ನಮ್ಮ ಮಾವನವ್ರ ಮಾತ್ರ ಏನೋ ಗೊತ್ತಿಲ್ಲ, ಒಂದು ಪ್ರಾಮಾಣಿಕಕ್ಕೆ ಹೆಸರು ಅಂತಂದರೆ ಅವರು ಯಾವತ್ತೂ ಹಣಕ್ಕೆ ಆಸೆ ಬೀಳಿಲ್ಲ. ಸ್ವಂತವಾಗಿ ದುಡ್ದು ತಾತನ ಆಸ್ತಿ ತಾನೇನು ದುಡ್ದಿದ್ದಾರೆ ಅದನ್ನು ಮಕ್ಳಿಗೆ ಕೊಟ್ಟಿದ್ದಾರೆ. ಬಟ್ ಯಾರಿಗೂ ಏನು ಕಮ್ಮಿ ಇಲ್ಲ. ಆದರೂ ಯಾವತ್ತೂ ನಾವು ಹಿಂಗಿದ್ದೀವಿ ಹಂಗಿದ್ದೀವಿ ಅಂದರೆ ಯಾವತ್ತೂ ಯಾರ ಹತ್ರನೂ ಹೇಳ್ಕೊಂಡಿಲ್ಲ, ತೋರಿಸ್ಕೊಳಲ್ಲ. ಸಿಂಪಲ್ ಸಾದಾ ಸೀದಾ ಮನುಷ್ಯರು ಇವರೆಲ್ಲ. ನಮ್ಮ ಮೈದ್ನ ಅಂತೂ ನೋಡಬೇಕು, ಇವ್ರಕ್ಕಿಂತ ಸಿಂಪಲ್ ಇವರು. ನಮ್ಮ ಮನೆಯವರಂತೂ ನೋಡ್ತಾ ಇರ್ತೀರಲ್ಲ, ವಿಡಿಯೋ ಮುಂದೆನೂ ಅಷ್ಟೊಂದು ಬರೋದಕ್ಕೆ ಅಷ್ಟೊಂದು ಇಷ್ಟಪಡಲ್ಲ. ರೋಹಿತ್ನೂ ಅಷ್ಟೇ, ನಮ್ಮ ಮನೆಯವರು ಅಷ್ಟೇ. ಸ್ವಲ್ಪ ನಾನು ಏನು ಅಂದರೆ ಯೂಟ್ಯೂಬ್ ಮಾಡ್ತಾ ಇದ್ದೀನಲ್ವ, ಹಾಗಾಗಿ ನಿಮ್ಮ ಮನೆಯವ್ರು ಯಾರು ಏನು ಎಲ್ಲ ಕೇಳ್ತೀರಲ್ವ, ಅದಕ್ಕೋಸ್ಕರ ತೋರಿಸ್ತಾ ಇರ್ತೀನಿ. ಸ್ನೇಹಿತರೆ, ಇವಾಗ ಊಟ ಮಾಡೋಣ ಬನ್ನಿ. ನನ್ನ ವೀಡಿಯೋಸ್ ಏನಾದರೂ ಇಷ್ಟ ಆಗ್ತಾಯಿದ್ರೆ ವೀಡಿಯೋಗೊಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ಇವಾಗ ಹೊಟ್ಟೆ ಹಸಿತಾ ಇದೆ, ಸ್ವಲ್ಪ ಊಟ ಮಾಡಿ ನೋಡೋಣ. ಬಟ್ಟೆ ಸ್ಟಿಚ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಟೈಮ್ ಆದರೆ ಸ್ಟಿಚ್ ಮಾಡೋಣ, ಇಲ್ಲ ರೆಸ್ಟ್ ಮಾಡೋಣ.